ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ತುಂಬ ಟೇಸ್ಟಿಯಾಗಿ, ಹೆಲ್ತಿಯಾಗಿ, ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡಿರುವಂತಹ ರೆಸಿಪಿ. ಹೌದು, ಯಾವುದಂತೀರ? ಪಲಾವ್ ರೆಸಿಪಿ. ತುಂಬ ಈಸಿಯಾಗಿ ಮಾಡ್ಬೋದು. ಈ ಥರ ರೆಸಿಪಿಗಳನ್ನ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಹೋಟೆಲಲ್ಲಿ ತಿಂದಾಗೇ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಜೊತೆಗೆ ಮೊಸರು ಬಜ್ಜಿ, ಇದನ್ನು ಬಾಳೆ ಎಲೆಯಲ್ಲಿ ಹಾಕೊಂಡು ತಿಂದರೆ ಆಹಾ, ಪ್ರಪಂಚದಲ್ಲಿ ಯಾರೂ ಕಾಣಿಸಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಕಟ್ಟಬಹುದು. ಮನೆಗೆ ನೀವು ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ತಂದಿರ್ತೀರ, ನೆಕ್ಸ್ಟ್ ಡೇನೇ ಈ ಥರ ಪಲಾವ್ ರೆಸಿಪಿಗಳನ್ನ ಮಾಡ್ಕೊಂಡು ತಿನ್ಬೋದು. ಈ ಥರ ಪಲಾವ್ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲೇ ನಾನು ಅಕ್ಕಿನ ಒಂದೂವರೆ ಲೋಟದಷ್ಟು ತೊಗೊಂಡು ವಾಶ್ ಮಾಡಿಟ್ಟಿದ್ದೀನಿ. ಕ್ಯಾರೆಟು, ಬೀನ್ಸು, ಬಟಾಣಿ, ಆಲೂಗಡ್ಡೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಕಪ್ನಷ್ಟು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಪಲಾವ್ ಟೇಸ್ಟ್ ಕೊಡೋದಂದರೆ ಮೊಸರು. ಪಲಾವ್ದಲ್ಲೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ನಾಲ್ಕು ಮೊಗ್ಗು ಚಕ್ಕೆ, ಏಲಕ್ಕಿ, pulao powder. Gas stove on ಮಾಡಿಕೊಂಡು ನಾನು ಕುಕ್ಕರ್ ಇಟ್ಕೊಂಡಿರೋದು. ಕೆಲವೊಬ್ಬರು ಕುಕ್ಕರ್ ಬಳಸಲ್ಲ, ಪಾತ್ರೆಲಾದ್ರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಪಾತ್ರೆಯಲ್ಲಿ ಮಾಡಿದರೆ. ನಾನು ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಎಲ್ಲ ಮಸಾಲೆನೂ ಹಾಕಿ ಉರಿ ಹುರಿತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ತಾಯಿದ್ದೀನಿ. ನಾನು ಪಲಾವ್ದಲ್ಲಿ ಎರಡು ತೊಗೊಂಡಿರೋದು ಚಕ್ಕೆ, ಏಲಕ್ಕಿ, ಲವಂಗ, ಒಂದು ನಾಲ್ಕೈದು ಮೆಣಸು ತೊಗೊತಿರೋದು. ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಫ್ಲೇವರ್ ಇಷ್ಟ ನನಗೆ, ಹಾಗಾಗಿಬಿಟ್ಟು ನಾನು ಕರಿಬೇವು ಹಾಕ್ತೀನಿ. ಕರಿಬೇವು ಬೇಡ ಅಂತನ್ನೋರು ಸ್ಕಿಪ್ ಮಾಡ್ಬೋದು. ಈಗ ಎಣ್ಣೆಯಲ್ಲಿ ನಾನು ಒಂದು ಕಾ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಅದನ್ನು ಹಾಕಿ ಎಣ್ಣೆಲಿ ಫ್ರೈ ಮಾಡಿದ್ವಿ. ಈಗ ಫ್ರೈ ಆದಮೇಲೆ ನಾನು ಒಂದು ಕಪ್ನಷ್ಟು ಈರುಳ್ಳಿ ಇತ್ತು, ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀವಿ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಈಗ ಬರ್ತಾಯಿದೆ. ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಪ್ರತಿಯೊಂದು ವೆಜ್ಜುಗಳಿಗೆ ನಾನು ಅರ್ಶಿನ ಪುಡಿ ಬಳಸೇ ಬಳಸ್ತೀನಿ, ಬ ತುಂಬ ಒಳ್ಳೆಯದು, ಬಳಸ್ಬೇಕು ನೀವು. ಇದಕ್ಕೆ ನಾನು ಒಂದು ಕಪ್ನಷ್ಟು ಟೊಮೊಟೊ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿರಬೇಕು. ಈಗ ಬೆಂದಾಗಿದೆ. ಇದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾ ಹಸಿ ವಾಸನೆ ಹೋಗಾಗೆ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗಿದೆ. ನಾನೀಗ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ ಇಲ್ಲಾಂದರೆ ಒಣಗಿರೋ ಬಟಾಣಿ ಬಳಸ್ಬೋದು. ನೈಟ್ ನೆನೆ ಇಟ್ಬಿಟ್ಟು ಬೆಳಗ್ಗೆ ಟೈಮ್ ಬಳಸ್ಬೋದು, ಚೆನ್ನಾಗಿರುತ್ತೆ. ಈಗೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಬಿಡಬೇಕ್ರಿ ಎಣ್ಣೆಯಲ್ಲಿ ಫ್ರೈ ಆಗೋಕ್ಕೆ. ಇದಾದಮೇಲೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕಡಿಮೆ ಫ್ಲೇಮಲ್ಲಿ ಬಿಟ್ಟು ಬಿಡೋಣ ಉರಿಯೋಕ್ಕೆ. ಈಗ ನೋಡಿ ಬೆಂದಾಗಿದೆ. ಈಗ ನಾವು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ತುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಪಲಾವ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಈ ಮಸಾಲೆ ಎಲ್ಲ ಸ್ವಲ್ಪ ಹೀರ್ಕೊಳ್ಳುತ್ತೆ, ಒಳ್ಳೆ ಟೇಸ್ಟೂ ಇರುತ್ತೆ ವೆಜಿಟೇಬಲ್ಸ್ ಎಲ್ಲ. ಈಗ ಒಂದು ಐದು ನಿಮಿಷ ಕಡಿಮೆ ಫ್ಲೇಮಲ್ಲಿ ಬಿಟ್ಟು ಮತ್ತೆ ಹುರಿ ಕಡಿಮೆ ಫ್ಲೇಮಲ್ಲಿ ಬೇಯಕ್ಕೆ ಬಿಡಬೇಕು. ಈಗ ಬೆಂದಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರು ಇತ್ತು, ಅದನ್ನು ಹಾಕ್ತಾಯಿದ್ದೀವಿ.
ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಆದಮೇಲೆ ಕೊತ್ತಂಬರಿನ ನಾನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಪುದೀನ ಇದ್ರೂ ಹಾಕ್ರಿ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಫೇಶಿಯಲಲ್ಲಿ ಗ್ಲೋ ಬರುತ್ತೆ, ತುಂಬ ಒಳ್ಳೆಯದು. ಉಡುಪಿ ಕಡೆ ಎಲ್ಲ ತುಂಬ ಬಳಸ್ತಾರೆ ಪುದೀನನ. ಹಾಗಾಗಿಬಿಟ್ಟು ಅವರು ಆರೋಗ್ಯವಾಗಿ ಎಷ್ಟು ಚೆನ್ನಾಗಿರ್ತಾರೆ ನೋಡಬೇಕಾದ್ರೆ. ಇದೇ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನಾನು ಅಕ್ಕಿ ತೊಗೊಂಡಿರೋದು. ಅಕ್ಕಿ ಮೊದಲೇ ನಾನು ವಾಶ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಮೂರುವರೆ ಲೋಟದಷ್ಟು ನೀರು ಹಾಕ್ತೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕ್ತೀನಿ, ಯಾಕಂದರೆ ಒಳ್ಳೆ ಮಲ್ಲಿಗೆ ಹೂವು ಬಂದಂಗೆ ಬಂದಿರುತ್ತೆ ಅನ್ನ, ಭಾಳ ಭಾಳ ಚೆನ್ನಾಗಿ ಬರುತ್ತೆ ಅನ್ನ ಬಂದು. ಈ ಪಲಾವ್ಕಂತೂ ಭಾಳ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಅಂತೂ ಆಹಾ, ತುಂಬ ಟೇಸ್ಟಿಯಾಗಿರುತ್ತೆ. ವೆಜಿಟೇಬಲ್ ಪ್ರಿಯರಿಗಂತೂ ತುಂಬ ಇಷ್ಟಪಟ್ಟು ಮಾಡ್ಕೊಂಡು ತಿಂತಾರೆ. ಅದರಲ್ಲಿ ಬ್ಯಾಚುಲರ್ಸ್ಗಂತೂ ತುಂಬ ಯೂಸ್ ಆಗುವಂಥ ರೆಸಿಪಿ ನಾನು ಮಾಡಿ ಇವತ್ತು ತೋರಿಸ್ತಾ ಇರೋದು. ನಾನು ತುಂಬ ಒಂದು ನಾಲ್ಕು ತರಹ ಪಲಾವ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಈಗ ನಾನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ವಿಸಿಲ್ ಹಾಕ್ಬಿಟ್ಟು ಒಂದೇ ವಿಸಿಲೇ ನಾನು ಹಾಕೋದು. ಬನ್ನಿ, ವಿಸಿಲ್ ಬಂದಿದೆ, ಈಗ ನೋಡೋಣ ಎಷ್ಟು ಟೇಸ್ಟಿಯಾಗಿರುತ್ತೆ. ಘಮ ಘಮ ಅಂತೇಳಿ ಬರುತ್ತೆ ಸ್ಮೆಲ್ ಮಾತ್ರ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಸ್ವಲ್ಪ ತುಪ್ಪ ಇಷ್ಟಪಡ್ತೀರ ಅಂದರೆ ತುಪ್ಪ ಹಾಕೊಳ್ರಿ, ಇನ್ನೂ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಮೊಸರು ಬಜ್ಜಿನೂ ರೆಡಿ ಮಾಡ್ಕೊಳ್ರಿ, ಭಾಳ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತಿನ್ನೋರಂತೂ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಅದರಲ್ಲಿ ಪಲಾವ್ ಬಿಸಿ ಬಿಸಿ ತಿಂತಾಯಿದ್ದರೆ ಆಹಾ, ಅದು ಟೇಸ್ಟೇ ಬೇರೆ. ಈಗ ನಾವು ಸ್ವಲ್ಪ ಗಾರ್ನಿಷ್ಗೋಸ್ಕರನೇ ಕೊತ್ತಂಬರಿನ ಹೆಚ್ಚು ಹಾಕ್ತಾಯಿದ್ದೀವಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.